ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ನಾನು ನಿನ್ನೆ ಮಾಡಬೇಕಾಗಿರುವಂತಹ ಒಂದು ಲಕ್ಕಿ ಡಿಪ್ಪಿನ ಒಂದು ಕಾನ್ಸೆಪ್ಟಲ್ಲಿ ಲಕ್ಕಿ ಡಿಪ್ಪನ್ನು ತಗೋಬೇಕಿತ್ತು. ಖಂಡಿತ ನನ್ನ ಕೈಲಿ ಆಗಲಿಲ್ಲ. ಮತ್ತು ನಾನು ಇನ್ನೂ ಕೂಡ ಔಟ್ ಸ್ಟೇಷನಿಂದ ಬಂದಿಲ್ಲ. ಸೊ ಅದಕ್ಕೋಸ್ಕರವಾಗಿ ನನಗೆ ಅಲ್ಲಿ ಯಾವುದೇ ರೀತಿಯ ಫೆಸಿಲಿಟೀಸ್ಗಳು ಇಲ್ಲದೆ ಇರೋದ್ರಿಂದ ನಾನು ಲಕ್ಕಿ ಡಿಪ್ಪನ್ನು ಮಾಡೋದಕ್ಕೆ ಆಗಲಿಲ್ಲ. ಆದರೆ ನೆಕ್ಸ್ಟ್ ವೀಕಿನಲ್ಲಿ ಲಕ್ಕಿ ಡಿಪ್ಪನ್ನು ಕಣ್ ಮಾಡುವಾಗ ಇಬ್ಬರ ಹೆಸರುಗಳನ್ನು ಆಯ್ಕೆ ಮಾಡ್ಕೋತೀವಿ. ಓಕೆ, ಯಾಕಂದರೆ ಈ ವಾರದ್ದೊಂದು ಮತ್ತು ನೆಕ್ಸ್ಟ್ ವಾರದ್ದೊಂದು ಅಂತ ಇಬ್ಬರ ಹೆಸರುಗಳನ್ನು ಆಯ್ಕೆ ಮಾಡಿಕೊಂಡು ಲಕ್ಕಿ ಡಿಪ್ಪಿನಲ್ಲಿ ಯಾರು ಇಬ್ಬರ ಹೆಸರುಗಳು ಬರುತ್ತೋ ಅವರಿಗೆ ನಾನು ಒಂದೊಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಕೊಡ್ತೀನಿ. Because ನಾನು ಇಲ್ಲಿ ಇಲ್ಲದೇ ಇರೋದ್ರಿಂದ ನನಗೆ ಯಾವುದೇ ರೀತಿಯ ಫೆಸಿಲಿಟೀಸ್ಗಳು ಇಲ್ಲಿ ಇಲ್ಲದೆ ಇರೋದ್ರಿಂದ ನಾನು ಲಕ್ಕಿ ಡಿಪ್ಪನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಷ್ಟೇ. ಇದನ್ನು ಬಿಟ್ಟರೆ ಲಕ್ಕಿ ಡಿಪ್ಪನ್ನೇನು ನಿಲ್ಲಿಸಿಲ್ಲ. ಮತ್ತು ಈ ವಾರದ ಕಾನ್ಸೆಪ್ಟನ್ನು ತಗೊಳ್ಳುವಾಗ ನಿಮ್ಮ ಪರ್ಸನ್ ಈ ವಾರದಲ್ಲಿ ಹೇಗೆ ನಡ್ಕೋತಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದು. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಏನು ಮಾಡಬೇಕು? Please select your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಗ್ರೀನ್ ಕಲರ್ ಇರುವಂತಹ ಹಾರ್ಟನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು pile number one. Purple colour ಇರುವಂತಹ ಹಾರ್ಟನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ವಾರದಲ್ಲಿ ನಿಮ್ಮ ಪರ್ಸನ್ ಹೇಗೆ ನಡ್ಕೋತಾರೆ ಅನ್ನೋದ್ರ ಬಗ್ಗೆ ನೀವು ರೀಡಿಂಗ್ ಅನ್ನು ತಗೋಬಹುದಾಗಿರತ್ತೆ. ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಕಡೆ ಬರೋಣ. ಓಕೆ, ಸೊ ಗ್ರೀನ್ ಕಲರ್ ಇರುವಂತಹ ಹಾರ್ಟ್ ಅನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ಈ ವಾರದಲ್ಲಿ ಅವರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅಂದ್ರೆ ತುಂಬಾ ಫ್ರೆಂಡ್ಲಿ ಆಗಿ ಇರ್ತಾರೆ, ಮತ್ತೆ ತುಂಬಾ ಸಮಾಧಾನವಾದಂತಹ ರೀತಿಯಲ್ಲಿ ಇರುವಂತಹದ್ದು. ಮತ್ತೆ ಅವರಲ್ಲಿ ತುಂಬಾ ಅಟ್ರಾಕ್ಷನ್ಸ್ಗಳು ಮತ್ತೆ ಅಟೆನ್ಷನ್ಸ್ಗಳು ಕೂಡ ನಿಮ್ಮ ಕಡೆಯೇ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ತುಂಬಾ ಹೊಂದಾಣಿಕೆ ಅನ್ನುವಂತಹ ರೀತಿಯಲ್ಲಿ ನಾನು ನಿನ್ನ ಪ್ರೀತಿಗೆ ತುಂಬಾ ಅಪ್ಸೆಟ್ ಆಗ್ಬಿಟ್ಟಿದ್ದೀನಿ, ನನಗೆ ಯಾವಾಗಲೂ ಕೂಡ ನೀನು ನನ್ನ ಜೊತೆಯಲ್ಲಿಯೇ ಇರಬೇಕು ಅನ್ನುವಂತಹ ರೀತಿಯಲ್ಲಿ ನನಗೆ ಫೀಲ್ ಆಗತ್ತೆ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಸಿಚುಯೇಷನ್ಸ್ಗಳನ್ನ ಕೂಡ ಅವರು ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸಿಚುಯೇಷನ್ಸ್ಗಳನ್ನ ಯಾವುದೇ ರೀತಿಯಲ್ಲಿಯೂ ರಬ್ ಮಾಡ್ಕೊಳ್ಳೋದಿಕ್ಕೆ ತಯಾರಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಹಾರ್ಶ್ ಆಗಿ ಬಿಹೇವ್ ಅನ್ನ ಮಾಡ್ಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿಯೂ ಕೂಡ ಅವರೇನು ಇಲ್ಲ. ಯಾವುದೇ ಸಿಚುಯೇಷನ್ಗಳು ಪ್ರೀತಿಯ ವಿಚಾರದಲ್ಲಿ ಬಂದ್ರೂ ಕೂಡ ಅದನ್ನ ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ. ಮತ್ತೆ ಇನ್ನೊಂದೇನಂದ್ರೆ ಪ್ರೀತಿಯನ್ನ ಉಳಿಸ್ಕೊಳ್ಳೋದ್ರ ಜೊತೆಗೆ ಪ್ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡಬೇಕು. ಅದು ಎಷ್ಟೇ ರಿಸ್ಕ್ ಆದ್ರೂ ಪರವಾಗಿಲ್ಲ, ಕರೆಕ್ಟಾಗಿ ಆಲೋಚನೆಯನ್ನ ಮಾಡಿ ಪ್ರೀತಿಯ ವಿಚಾರದಲ್ಲಿ ಮೂವಿಂಗ್ ಫಾರ್ವರ್ಡ್ಸ್ಗಳನ್ನ ತಗೋಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಿರ್ತಾರೆ. ಮತ್ತೆ ಅವರು ನಡ್ಕೊಳ್ಳುವಂತಹ ರೀತಿಯೂ ಕೂಡ ಹಾಗೆಯೇ ಇರುತ್ತೆ. ಸೊ ಒಟ್ಟಿನಲ್ಲಿ ಅವರು ಈ ವಾರದಲ್ಲಿ ತುಂಬಾ ಸಮಾಧಾನಕರವಾದಂತಹ ರೀತಿಯಲ್ಲಿ ಇರ್ತಾರೆ. ಮತ್ತೆ ಅವರ ಆಲೋಚನೆಗಳನ್ನ ಮಾಡುವಂತಹ ರೀತಿ ತುಂಬಾ ಬ್ಯಾಲೆನ್ಸ್ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ಪ್ರೀತಿಯಲ್ಲಿ ಸ್ವಲ್ಪ ತಾಳ್ಮೆಯಿಂದ ಮುಂದುವರೆದ್ರೆ ಪ್ರೀತಿಯಲ್ಲಿ ಮೂವಿಂಗ್ ಫಾರ್ವರ್ಡ್ ಅನ್ನ ತಗೋಬಹುದು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡಿ ಅವರು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಆಲೋಚನೆಗಳನ್ನ ಮಾಡಿ ಮುಂದೆ ಮುಂದೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡುವಂತಹದ್ದು. ಮತ್ತೆ ತುಂಬಾ ಅಫೆಕ್ಷನ್ಸ್ ಇದೆ, ಅಂದ್ರೆ ನನಗೆ ಬಿಟ್ಟು ಬಿಡಲಾರದಂತಹ ಪ್ರೀತಿ ಇರೋದ್ರಿಂದ ನಾನು ತುಂಬಾ ನಿನಗೆ ಅಡಿಕ್ಷನ್ ಅನ್ನುವಂತಹ ರೀತಿಯಲ್ಲಿ ನೀನ್ ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಾನು ಇದ್ದೀನಿ ಅನ್ನುವಂತಹ ರೀತಿಯಲ್ಲಿಯೇ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next pile number two. Okay, so purple colour ಇರುವಂತಹ ಹಾರ್ಟ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನು ಮಾಡ್ಕೊಂಡಿದ್ದಾರೋ ಸೊ ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಾರಕ್ಕೆ ಅವರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅಂದ್ರೆ ತುಂಬಾ ಡ್ರೀಮಿನಲ್ಲಿ ಇರ್ತಾರೆ. ಮತ್ತೆ ಎಮೋಷನ್ ನೀಡ್ಸ್ಗಳು ತುಂಬಾ ಅಗತ್ಯ ಅನ್ನುವಂತಹ ರೀತಿಯಲ್ಲಿ ಅವರು ನಡ್ಕೊಳ್ಳುವಂತಹ ರೀತಿ ಆಗಿರುತ್ತೆ. ಮೇಲಿಂದ ಮೇಲೆ ಫೋನ್ ಮಾಡೋದಿರಬಹುದು, ಮೇಲಿಂದ ಮೇಲೆ ಮೆಸೇಜ್ ಮಾಡೋದಿರಬಹುದು. ಮತ್ತೆ ಪ್ರೀತಿಯ ವಿಚಾರದಲ್ಲಿ ನಾನು ಗೆಲುವನ್ನ ಸಾಧಿಸಲೇಬೇಕು ಅಂದ್ರೆ ಪ್ರೀತಿಯಲ್ಲಿ ಯಾವುದೇ ರೀತಿಯ ವೇರಿಯೇಷನ್ಸ್ಗಳು ಆಗ್ಬಾರ್ದು. ಮತ್ತೆ ಪ್ರೀತಿಯಲ್ಲಿ ಒಂದು ಸ್ಟೇಬಲ್ ಮತ್ತೆ ಸ್ಟೆಬಿಲಿಟಿಗಳು ಇರಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ನಡ್ಕೋತಾ ಇರ್ತಾರೆ. ಮತ್ತೆ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಮೋಷನಲ್ ಎಲ್ಲ ವಿಚಾರಗಳಲ್ಲೂ ಕೂಡ ಅವರು ನಿಮ್ಮನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಯಾವಾಗ್ಲೂ ಕೂಡ ನಿಮ್ಮ ಹತ್ರ ಹೇಳ್ತಾನೆ ಇರ್ತಾರೆ. ಹಾಗಾಯ್ತು, ಹೀಗಾಯ್ತು, ಡೇ ಡ್ರೀಮಿನಲ್ಲಿ ಹೀಗೆ ಬಂದಿತ್ತು, ಹಾಗೆ ಬಂದಿತ್ತು ಅಂದ್ರೆ ಪ್ರೀತಿಯನ್ನು ಒಂದು ರೀತಿಯ ಕಲರ್ಫುಲ್ ಅನ್ನುವಂತಹ ರೀತಿಯಲ್ಲಿ ಅವರು ನೋಡ್ತಾ ಇರುವಂತಹದ್ದು. ಮತ್ತೆ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಇದ್ದಾರೆ. ಮತ್ತೆ ಅಟ್ರಾಕ್ಷನ್ಸಿನ ಜೊತೆಗೆ ಹೊಸ ಹೊಸ ಐಡಿಯಾಗಳು ಪ್ರೀತಿಯ ವಿಚಾರದಲ್ಲಿ ಬರ್ತಾ ಇರೋದ್ರಿಂದ ಅವರು ಕ್ಲೋಸ್ ಬಾಂಡೇಜ್ನ ಬೆಳೆಸ್ಕೊಳ್ಳೋ ಕಡೆಗೇನೆ ಅವರು ಮೂಮೆಂಟ್ ಅನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಪ್ರಾಮಿಸಿಂಗ್ ಆದಂತಹ ಪ್ರೀತಿ ಇದು ಅನ್ನುವಂತಹ ರೀತಿಯಲ್ಲಿ ನಡ್ಕೋತಾ ಇರ್ತಾರೆ. ಅಂದ್ರೆ ಪ್ರೀತಿಯಲ್ಲಿ ಯಾವುದೇ ರೀತಿಯ ಕಸಿವಿಸಿಗಳಾಗಬಾರ್ದು, ಜಗಳಗಳಾಗಬಾರ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಬಾರ್ದು, ಮತ್ತೆ ಪ್ರೀತಿಯಲ್ಲಿ ನಾವು ದೂರ ಹೋಗ್ಲೇಬಾರ್ದು ಅನ್ನುವಂತಹ ರೀತಿಯಲ್ಲಿ, ಅಂದ್ರೆ ಯಾವುದೇ ವಿಚಾರಗಳನ್ನ ಕೂಡ ಬ್ಯಾಲೆನ್ಸ್ ಮಾಡುವಂತಹ ರೀತಿಯಲ್ಲಿ ನಡ್ಕೋತಾ ಇರ್ತಾರೆ. ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ಪ್ರೀತಿಯಲ್ಲಿ ಕಂಟ್ರೋಲ್ ಅನ್ನ ಮಾಡಿದ್ರು ಮಾಡಿದ್ರು ಕೂಡ ನಿಮ್ಮ ಪರ್ಸನ್ಗಳು ಅದು ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಗಿರುತ್ತೆ ಹೊರತು ಪ್ರೀತಿಯನ್ನ ಆ ಬೇರೆ ಯಾವುದೇ ರೀತಿಯಲ್ಲಿ ನೆಗ್ಲೆಕ್ಟ್ ಮಾಡುವಂತಹ ಮನಸ್ಥಿತಿ ಅಂತೂ ಅವರಿಗೆ ಇಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ಯಾವ ರೀತಿ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಸ್ಪಿರಿಟ್ಸ್? ಇನ್ನೊಂದು ಕಾರ್ಡನ್ನು ಕೊಡಕ್ಕಾಗುತ್ತಾ ಸ್ಪಿರಿಟ್ಸ್? ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಡಿಸ್ಟ್ರಾಕ್ಷನ್ಸ್ಗಳು ಆಗ್ಬಾರ್ದು. ಒಂದು ಸಾಲಿಡ್ ಆದಂತಹ ರೀತಿಯ ಸೆಲ್ಫ್ ಸಫಿಷಿಯಂಟ್ ಆದಂತಹ ರೀತಿಯಲ್ಲಿ ನಾವು ಈ ವಾರವನ್ನ ಆ ನೋಡ್ಕೋಬೇಕು. ಯಾವುದೇ ರೀತಿಯಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗ್ಲೇಬಾರ್ದು. ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ಹೊರಗಡೆ ಹೋಗುವಂತಹ ವಿಚಾರದಲ್ಲಿ ಇರಬಹುದು, ಡೇಟಿಂಗ್ಗಳ ವಿಚಾರ ವಿಚಾರಗಳಲ್ಲಿ ಇರಬಹುದು, ಅಥವಾ ನಿಮಗೆ ಇಷ್ಟ ಆಗುವಂತಹ ರೀತಿಯಲ್ಲಿ ನಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಅವರು ಇರುವಂತಹದ್ದು ಜಾಸ್ತಿ. ಅವರು ನಡ್ಕೊಳ್ಳುವಂತಹ ರೀತಿ ಆ ರೀತಿ ಇರುತ್ತೆ. ಒಂದು ಸಾಲಿಡ್ ಆದಂತಹ ಪ್ರೀತಿಯ ಕಡೆಗೆ ಅವರು ಗಮನವನ್ನ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲಿಯೂ ಅವರಿಗೆ ಮನಸ್ಸು ಕಸಿವಿಸಿ ಇಲ್ಲ ಅಥವಾ ಕೋಪದ ಮನೋಭಾವವೂ ಅವರಿಗೆ ಇಲ್ಲದೆ ಇರೋದ್ರಿಂದ ಪ್ರೀತಿಯಲ್ಲಿ ಪಾಸಿಟಿವ್ ಮೂಮೆಂಟಿನ ಜೊತೆಗೆ ಫುಲ್ಫಿಲ್ಮೆಂಟ್ಗಳು ಕೂಡ ಇರಬೇಕು. ಒಂದು ಅಬಂಡೆಂಟ್ ಆದಂತಹ ಪ್ರೀತಿಯನ್ನ ನಾನು ಉಳಿಸ್ಕೋಬೇಕು, ಅದರ ಕಡೆಗೆ ತುಂಬಾ ಗಮನವನ್ನ ಕೊಡಬೇಕು. ಯಾವುದೇ ವೇರಿಯೇಷನ್ಸ್ಗಳು ಇಲ್ಲದ ಹಾಗೆ ನಾನು ಏನು ಡ್ರೀಮ್ ಅನ್ನ ಕಾಣ್ತಾ ಇದ್ದೀನೋ ಅಥವಾ ಏನು ಒಂದು ಎಮೋಷನಲ್ ನೀಡ್ಸ್ಗಳ ಅವಶ್ಯಕತೆಗೋಸ್ಕರವಾಗಿ ನಾನು ಈ ಪ್ರೀತಿಯನ್ನ ಮುಂದುವರಿಸ್ತಾ ಇದ್ದೀನೋ, ಇದರಲ್ಲಿ ಯಾವುದೇ ರೀತಿಯಲ್ಲಿಯೂ ವೇರಿಯೇಷನ್ ಆಗ್ಲೇಬಾರದು ಅನ್ನುವಂತಹ ಮನಸ್ಥಿತಿಗಳಿಂದ ಅವರು ಮೂವನ್ನು ತಗೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ದೊಡ್ಡ ಏರುಪೇರುಗಳೇನು ಈ ಪ್ರೀತಿಯ ವಿಚಾರದಲ್ಲಿ ಈ ವಾರದಲ್ಲಿ ನಿಮ್ಗೆ ಕಾಣಿಸ್ತಾ ಇಲ್ಲ. ಅಥವಾ ಅವರು ನಡ್ಕೊಳ್ಳುವಂತಹ ರೀತಿಯಲ್ಲಿಯೂ ಕೂಡ ಅಂತ ಅಷ್ಟೊಂದು ರಫ್ ಅನ್ನುವಂತಹದ್ದಾಗ್ಲಿ ಅಥವಾ ನಿಮಗೆ ಹರ್ಟ್ ಮಾಡುವಂತಹದ್ದಾಗ್ಲಿ ಆ ರೀತಿ ಏನು ಇಲ್ಲಿ ರೆಪ್ರೆಸೆಂಟ್ ಆಗಿಲ್ಲ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ಕೆಲವೊಂದು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಅಥವಾ ನಿಮ್ಗೆ ನೀವು ಅನ್ಕೋತಾ ಇರ್ತೀರಲ್ವಾ ಈ ತರಹದ ಒಂದು ರೀಡಿಂಗ್ ಬೇಕು ನನಗೆ ಅಂತ, ಅದನ್ನ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ನೀವು ಮೆನ್ಷನ್ ಮಾಡಿದ್ರೆ ಆ ತರಹದ ರೀಡಿಂಗ್ ಗಳನ್ನ ನಿಮ್ಗೆ ಕೊಡುವಂತಹ ಪ್ರಯತ್ನಗಳನ್ನ ನಾನು ಮಾಡ್ತೀನಿ. ಓಕೆ, ಸೊ ಅದನ್ನ ಬಿಟ್ರೆ ಒನ್ಸ್ ಅಗೇನ್ ಸಾರಿಯನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ವಾರದಲ್ಲಿ ಬರ್ಬೇಕಿದ್ದಂತಹ ಒಂದು ಲಕ್ಕಿ ಡಿಪ್ಪಿನ ಒಂದು ಹೆಸರನ್ನ ತಗೊಳ್ಳೋದಕ್ಕೆ ಆಗ್ಲಿಲ್ಲ. ಆದ್ರೆ ಬೇಜಾರನ್ನ ಮಾಡ್ಕೋಬೇಡಿ. ನೆಕ್ಸ್ಟ್ ವೀಕಿನಲ್ಲಿ ನಾನು ಮಾಡುವಾಗ ಎರಡು ಹೆಸರುಗಳನ್ನ ತಗೊಂಡು ಅವರಿಗೆ ಈ ವಾರದ ಒಂದು ಹೆಸರು ಮತ್ತೆ ನೆಕ್ಸ್ಟ್ ವಾರದ ಇನ್ನೊಂದು ಹೆಸರನ್ನ ತಗೊಂಡು ಇಬ್ಬರ ಹೆಸರುಗಳಿಗೆ ನಾನು ಫ್ರೀ ರೀಡಿಂಗ್ ಅನ್ನ ಖಂಡಿತವಾಗಿಯೂ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ರೀಡಿಂಗ್ಗಳಲ್ಲಿ ನಾನು ಸಿಗುವವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.